ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಸಂಸದ D.K.Suresh ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಮತ ನೀಡಿದ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿ ನೂತನ ಸಂಸದರಿಗೆ ಅಭಿನಂದನೆಯನ್ನು ತಿಳಿಸಿದರು. ನನ್ನ ಸೋಲಿಗೆ ನಾನೇ ಕಾರಣ ಹೊರತು ಪಕ್ಷದ ನಾಯಕರಾಗಲಿ ಅಥವಾ ಕಾರ್ಯಕರ್ತರಾಗಲಿ ಕಾರಣವಲ್ಲ. ಮಾಗಡಿ ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ಶಾಸಕರ ಪರವಾಗಿ ಇರುತ್ತೇನೆ. ಹೇಮಾವತಿ ನೀರಿನ ವಿಚಾರದಲ್ಲಿ ಕೂಡ ವಿರೋಧ ಮಾಡುತ್ತಿರುವವರ ಜೊತೆ ಮಾತನಾಡುತ್ತೇನೆ ಎಂದರು.
ಸೊ ನನಗೆ ಸಿಕ್ಕಂಥ ಅವಧಿನಲ್ಲಿ ನಾನೊಂದು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಸೊ ಜನ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ತೀರ್ಪು ಬಂದಾಗಿದೆ. ಜನರು ಹೊಸ ಅಭ್ಯರ್ಥಿ, BJP ಅಭ್ಯರ್ಥಿ, ದೇವೇಗೌಡರ ಕುಟುಂಬದ ಸದಸ್ಯರು ಬೇಕು ಅಂತೇಳಿ ಆಯ್ಕೆ ಮಾಡಿಕೊಂಡಿದ್ದಾರೆ. ನಾನು ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ ಈಗಾಗಲೇ. ಸೊ ಅವರು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಸಂಪೂರ್ಣವಾಗಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಯಾವ್ಯಾವುದು ರೈತರಿಗಿರ್ಬೋದು, ಸಾರ್ವಜನಿಕರಿಗಿರ್ಬೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಹಳ ಅನುಭವಿ ಇರೋದ್ರಿಂದ ಎಲ್ಲ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಸಾರ್ವಜನಿಕರಿಗೆ ಹೆಚ್ಚು ಸಹಕಾರಿಯಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಕೂಡ ನನಗೆ ಇದೆ. ನಾನಾದರೂ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಾನೇನು ಚುನಾವಣಾ ಪೂರ್ವವಾಗಿ ಕೆಲವು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ ಕೆಲಸಗಳನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ವಿ. ಆ ಎಲ್ಲ ಕೆಲಸ ಕಾರ್ಯಗಳು ಮುಗಿಯೋವರೆಗೂ ಕೂಡ ನಾನು ಸೋತಿದ್ರೂ ಕೂಡ, ಜನ ನನ್ನನ್ನು ತಿರಸ್ಕಾರ ಮಾಡಿದ್ರೂ ಕೂಡ ಅದು ನನ್ನ ಜವಾಬ್ದಾರಿ. ಈ ಜಿಲ್ಲೆಯ ಜನರ ಋಣವನ್ನು, ಈ ಕ್ಷೇತ್ರದ ಜನರ ಋಣವನ್ನು ತೀರಿಸಬೇಕಾದದ್ದು. ಆ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಇನ್ನು ಹೆಚ್ಚಿನ ಹೊಸ ಹೊಸ ಯೋಜನೆಗಳನ್ನು ತರುವಂಥ ಶಕ್ತಿ ಕೇಂದ್ರ ಸರ್ಕಾರ, ಅವ್ರದ್ದೇ ಕೇಂದ್ರ ಸರ್ಕಾರ ಇದೆ, ಅವ್ರದ್ದೇ ಸರ್ಕಾರ ಇರೋದ್ರಿಂದ, ಪ್ರಭಾವಶಾಲಿಗಳಾಗಿರೋದ್ರಿಂದ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಮಾಗಡಿ ಕ್ಷೇತ್ರದ ಜನ ಕೂಡ ಬಹಳಷ್ಟು ಪ್ರೀತಿ ವಿಶ್ವಾಸವನ್ನು ನನ್ನ ಮೇಲೆ ತೋರಿ ಎಲ್ಲ ರೀತಿಯ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಅವರು ಯಾವುದೇ ಪಕ್ಷದಲ್ಲಿರಲಿ, ನನಗೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಕೂಡ ಅವರಿಗೆ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಮುಂದೆನೂ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಈ ಜಿಲ್ಲೆಯ ಜನರ ಜೊತೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಜೊತೆ, ನಾನು ನಿಮ್ಮ ಜೊತೆ ನಿಮ್ಮ ಸಲಹೆಗಳಂತೆ ನಾನು ಕೂಡ ಇನ್ನು ಮುಂದಕ್ಕೆ ಮುಂದುವರಿತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಬಂದದ್ದಕ್ಕೆ, ತಾವು ಸಹಕಾರ ಕೊಟ್ಟಿದ್ದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನು ಮನಸ್ಫೂರ್ತಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಸೋಲು ನನ್ನ ವೈಯಕ್ತಿಕನೇ ಹೊರತು ಬೇರೆ ಈ ಸೋಲಿಗೆ ಯಾರೂ ಕೂಡ ಕಾರಣ ಅಲ್ಲ. ನನ್ನ ಕೆಲಸ ಕಾರ್ಯಗಳನ್ನು ಜನ ತಿರಸ್ಕಾರ ಮಾಡಿದ್ದಾರೆ, ನನ್ನ ಆಚಾರ ವಿಚಾರಗಳನ್ನು ಜನ ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ನನಗೆ ವಿಶ್ರಾಂತಿಯನ್ನು ಕೊಟ್ಟಿದ್ದಾರೆ. ಆ ವಿಶ್ರಾಂತಿಯನ್ನು ತೆಗೆದುಕೊಂಡು ಸಾಮಾನ್ಯ ಪ್ರಜೆಯಾಗಿ ಇರ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಚನ್ನಪಟ್ಟಣ ಸ್ಪರ್ಧೆ ವಿಚಾರ ನನ್ನ ಮುಂದೆ ಚರ್ಚೆಯಲ್ಲಿಲ್ಲ. ಅಲ್ಲಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲ ನಾಯಕರುಗಳು ತೀರ್ಮಾನ ಮಾಡಿ ಒಳ್ಳೆಯ ಅಭ್ಯರ್ಥಿಯನ್ನ ಅಲ್ಲಿ ಚುನಾವಣೆ ಕಣಕ್ಕೆ ಇಳಿಸ್ತಾರೆ. ನಾನು ಕೂಡ ಒಬ್ಬ ಕಾರ್ಯಕರ್ತನಾಗಿ ನಾನು ಚುನಾವಣೆಗೆ ಏನೆಲ್ಲ ತಯಾರಿ, ಏನೆಲ್ಲ ಆಗಬೇಕು ಅದನ್ನು ನಾನು ಮಾಡ್ತೇನೆ. ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಹೋಗೋದಿಲ್ಲ. ಜನ ರೆಸ್ಟ್ ಕೊಟ್ಟಿದ್ದಾರೆ, ರೆಸ್ಟ್ ತಗೋತೀನಿ. ನಾನು ಕೂಡ ಒತ್ತಡದಲ್ಲಿದ್ದೆ, ಸೊ ಒತ್ತಡದಿಂದ ಆಚೆ ಬಂದಿದ್ದೇನೆ. ಸೊ ನಾನು ಕೂಡ ಬೇರೆಯವ್ರು ಹೆಂಗೆ 20 ದಿನ ಮಾಡ್ತಾರ ಚುನಾವಣೆ, ನಾನು 20 ದಿನ ಚುನಾವಣೆ. ನಮ್ಮ ಪಕ್ಷದಲ್ಲಿ ಸಮರ್ಥ ನಾಯಕರಿದ್ದಾರೆ, ಸಮರ್ಥ ನಾಯಕತ್ವವನ್ನು ಕೊಡ್ತೇವೆ. ಚನ್ನಪಟ್ಟಣದಲ್ಲಿ ನಮ್ಮ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ, ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಗೆಲ್ತಾರೆ.
ಸರ್, ಬಿಜೆಪಿ ಅಧ್ಯಕ್ಷರು ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿ ಸೊಕ್ಕನ್ನು ಮುರಿತೀವಿ ಅಂತ ಹೇಳಿದ್ದಾರೆ. ಹೇಗೆ ಸ್ವೀಕರಿಸ್ತೀರಿ ಇದನ್ನು?
ನೋಡಿ, ಅವರು ಒಂದು ವಿರೋಧ ಪಕ್ಷವಾಗಿ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರೋರು ಏನ್ ಬೇಕಾದರೂ ಹೇಳ್ಬೋದು. ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ವಿರೋಧ ಪಕ್ಷಗಳನ್ನ ಬಗ್ಗಿ ಬಡಿಯೋದೇ ಒಂದು ತಂತ್ರಗಾರಿಕೆ, ಬೇರೇನೂ ಅಲ್ಲ. ಅವರು ಅಭಿವೃದ್ಧಿ ಅಲ್ಲ, ಈ ಕರ್ನಾಟಕದ ರಾಜ್ಯದ ಜನರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಅವ್ರು ಮಾತಾಡೋದಿಲ್ಲ. ಅವರು ವಿರೋಧ ಪಕ್ಷಗಳನ್ನ ಯಾರು ಬಲಿಷ್ಠವಾಗಿದ್ದಾರೆ ಅವರನ್ನ ಸದೆ ಬಡಿಬೇಕು, ಅವ್ರನ್ನ ಕುಗ್ಗಿಸ್ಬೇಕು, ಅವರ ಶಕ್ತಿಯನ್ನ ಕುಂದಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ, NDA ಸರ್ಕಾರ ನಿರಂತರವಾಗಿ ಪ್ರಯತ್ನ ಮಾಡ್ಕೊಂಡು ಬಂದಿದೆ. ಮುಂದೆನೂ ಕೂಡ ಅದನ್ನ ಮಾಡ್ತೇವೆ ಅಂತ ಹೇಳಿ ಘಂಟಾಘೋಷವಾಗಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಸಭೆ ಮಾಡಿದ್ದಾರೆ, ಮಾನ್ಯ ಶಾಸಕರು ಕೂಡ ಅದರಲ್ಲಿ ಭಾಗಿಯಾಗಿದ್ರು, ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ಜನರಿಗೂ ಬೇಕು ಅಂತ ಆಗ್ಲಿ, ಏನ್ ಬೇಕೋ ಆಮೇಲೆ ಮಾಡೋಣ. ಕೆಲಸ ಕಾರ್ಯಗಳು ಜನರಿಗೆ ಇಷ್ಟ ಆಗ್ಲಿಲ್ಲ, ಜನರ ವಿಶ್ವಾಸವನ್ನು ಗಳಿಸೋದ್ರಲ್ಲಿ ನಾನು ವಿಫಲನಾಗಿದ್ದೇನೆ. ನಾನು ನನ್ನ ಕೆಲಸ ಕಾರ್ಯವನ್ನ ಒತ್ತೆ ಇಟ್ಟು ಚುನಾವಣೆಗೆ ನಿಂತಂಥವು. ನಾನು ಬೇರೆಯವರ ಹೆಸರಿನಲ್ಲಿ ಚುನಾವಣೆಗೆ ಹೋದಂಥವನಲ್ಲ, ನಾನು ನನ್ನ ಹೆಸರಿನಲ್ಲಿ ಚುನಾವಣೆಗೆ ಹೋದಂಥವನು. ಜನ ನನ್ನ ಕೆಲಸವನ್ನ ತಿರಸ್ಕಾರ ಮಾಡಿದ್ದಾರೆ. ಸೊ ಅವ್ರಿಗೆ ಸಾಕಾಗ್ಲಿಲ್ಲ ಅಂತ ಕಾಣ್ತದೆ. ಇನ್ನ ಒಳ್ಳೆಯವ್ರು ಬೇಕು ಅಂತ ಹೇಳಿ ಹೊಸ ಮುಖ ಬೇಕು, ಇನ್ನೂ ಚೆನ್ನಾಗಿ ವಿದ್ಯಾವಂತರು, ಬುದ್ಧಿವಂತರು, ಈ ದೇಶಕ್ಕೆ, ಇನ್ನ ರಾಜ್ಯಕ್ಕೆ, ಈ ಕ್ಷೇತ್ರಕ್ಕೆ ಒಳ್ಳೊಳ್ಳೆ ಕೊಡುಗೆಗಳನ್ನ ಕೊಡುವಂಥವ್ರು ಬೇಕು ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಸ್ವಾಗತ ಮಾಡಿದ್ದಾರೆ.
28 ಜನ ಸಂಸದರಲ್ಲಿ ಯಾರೂ ಕೂಡ ನಾಡು ನುಡಿ ಬಗ್ಗೆ ಧ್ವನಿ ಎತ್ತಿರಲಿಲ್ಲ. ತಾವು ಧ್ವನಿ ಎತ್ತಿದ್ರಿ, ಇದನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗ್ತಾರೆ ಸರ್?
ಖಂಡಿತ ಅವಕಾಶ ಸಿಕ್ಕಿದಾಗೆಲ್ಲ ಖಂಡಿತ ಇದರ ಬಗ್ಗೆ ನನ್ನ ಕರ್ನಾಟಕದ ರಾಜ್ಯದಕ್ಕೆ, ಕನ್ನಡಿಗರಿಗೆ ಆಗುವಂತ ಅನ್ಯಾಯಗಳೇನಿದೆ, ಅನ್ಯಾಯಗಳ ವಿರುದ್ಧ ನನ್ನ ಧ್ವನಿ ಖಂಡಿತ ನಾನು ಎತ್ತುತ್ತೇನೆ. ಇವತ್ತು ಹೊಸ ಸರ್ಕಾರ, NDA ಸರ್ಕಾರ ಬಂದಿದೆ. ಸಮರ್ಥವಾದಂಥ ನಾಯಕರುಗಳು ಮಂತ್ರಿಗಳಾಗಿದ್ದಾರೆ, ಭಾರಿ ಅನುಭವಿಗಳು, ಬಹಳಷ್ಟು ಕನ್ನಡಿಗರ ಬಗ್ಗೆ, ರೈತರ ಬಗ್ಗೆ ಬಹಳಷ್ಟು ಕಾಳಜಿ ಇರ್ತಕ್ಕಂಥವ್ರು. ಅವರ ಕೆಲಸ ಕಾರ್ಯಗಳನ್ನ ಕಾದು ನೋಡೋಣ.
ಸರ್, ಮೇಕೆದಾಟು ಯೋಜನೆ ಬಗ್ಗೆ ಏನು ಹೇಳ್ತೀರಾ?
ಅದು ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ.
ನೀವೆಲ್ಲ ಹೋರಾಟ ಮಾಡಿದ್ದೀರಿ, ಪಾದಯಾತ್ರೆ ಮಾಡಿದ್ದೀರಿ.
ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. ಕೇಂದ್ರ ಸರ್ಕಾರ ಪರಿಸರ ಇಲಾಖೆ ಅನುಮತಿಯನ್ನ ಕೊಟ್ರೆ, ಈಗ ನಾಯಕರುಗಳು ಬಹಳಷ್ಟು ಜನ ನಾಯಕರುಗಳು ಮಂತ್ರಿಗಳಾಗಿದ್ದಾರೆ. ಅವರು ಇನ್ನೊಂದು ತಿಂಗಳು 2 ತಿಂಗಳೊಳಗಡೆನೆ ಅದರ ಮುಖ್ಯಮಂತ್ರಿಗಳ, ಪ್ರಧಾನಮಂತ್ರಿಗಳ ಹತ್ರ ಹೋರಾಟ ಮಾಡಿ ಕೊಡಿಸ್ತಾರೆ, ಅನುಮತಿ ಕೊಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅವ್ರು ಕೊಡಿಸಿದ ಅನುಮತಿ ಕೊಡಿಸಿದ 3 ವರ್ಷಗಳಲ್ಲಿ ನಾವು ಯೋಜನೆಯನ್ನ ಪೂರ್ಣಗೊಳಿಸ್ತೇವೆ. ರಾಜ್ಯ ಸರ್ಕಾರದ ಜವಾಬ್ದಾರಿ. ಹೇಮಾವತಿ ಎತ್ತಿನೊಳೆ ನೀರು ಅಲ್ಲಿಗೆ ಬರುತ್ತೆ. ಹೇಮಾವತಿ ನೀರು ಲಿಂಕ್ ಕೆನಾಲ್ದು ನಿಮಗೆ ಗೊತ್ತಿರೋ ಹಾಗೆ ಹೋರಾಟಗಳು ಪ್ರಾರಂಭ ಆಗಿದೆ. ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದವರು ಅದನ್ನು ತಡೆ ಒಡ್ತಾ ಇದ್ದಾರೆ. ರಾಜ್ಯದ BJP ನಾಯಕರು ಮತ್ತು ಜನತಾದಳದ ನಾಯಕರುಗಳು ಮತ್ತು ಹೊಸ ಸಂಸದರೆಲ್ಲರೂ ಕೂಡ ಮಾಗಡಿ ಮತ್ತು ಕುಣಿಗಲ್ಗೆ ನ್ಯಾಯ ಕೊಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಾನು ಕೂಡ ಏನು ವಿಚಾರಗಳಾಗಿದೆ ಅಂತೇಳಿ ಮಾನ್ಯ ಕುಣಿಗಲ್ ಶಾಸಕರು ಮತ್ತು ಮಾಗಡಿ ಶಾಸಕರ ಜೊತೆ ಚರ್ಚೆ ಮಾಡಿ ಅವಶ್ಯಕತೆ ಇತ್ತು ಅಂತ ಅಂದರೆ ಖಂಡಿತ ಈ ತಾಲೂಕಿನ ಜನರಿಗೋಸ್ಕರ ನಾನು ಸಂಬಂಧಪಟ್ಟಂಥ ಶಾಸಕರನ್ನ ಭೇಟಿ ಮಾಡಿ ಅವ್ರಿಗೆ ಮನವಿಯನ್ನ ಮಾಡಿ, ನೀರಿಗೋಸ್ಕರ ನೀವು ರಾಜಕೀಯ ಮಾಡಬೇಡಿ, ನಾವು ಕೂಡ ಈ ಕರ್ನಾಟಕದ ಕನ್ನಡಿಗರು, ನಾವು ಕೂಡ ಕಾವೇರಿ ನದಿ ಪಾತ್ರದ ಒಳಗಡೆ ಬರ್ತೇವೆ ಅನ್ನುವಂಥ ಮನವಿಯನ್ನ ನಾನು ಅವರೆಲ್ರಿಗೂ ಕೂಡ, ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರೆಲ್ರಿಗೂ ಕೂಡ ನಾನು ಮನವಿಯನ್ನ ವೈಯಕ್ತಿಕವಾಗಿ ಅವರನ್ನ ಭೇಟಿ ಮಾಡಿ ನಾನು ಮನವಿಯನ್ನ ಕ್ಷೇತ್ರದ ಜನರಿಗೋಸ್ಕರ ಮಾಡಲಿಕ್ಕೆ ನಾನು ಸಿದ್ಧ ಆಗಿದ್ದೇನೆ.
ನಿಮ್ಮ ಪಕ್ಷದ ಮುಖಂಡರಿಗೆ ಮತ್ತು
ಕೊನೆಯದಾಗಿ ಏನ್ ಹೇಳ್ತೀರಾ?
ಚುನಾವಣೆ ಸೋಲು ಗೆಲುವು ಸಾಮಾನ್ಯ. ಒಂದು ಚುನಾವಣೆಯಲ್ಲಿ ಸೋಲ್ಬೇಕಾಗ್ತದೆ, ನಿಂತವರೆಲ್ಲರೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ರಾಜಕಾರಣದ ಚದುರಂಗಾಟದಲ್ಲಿ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಚುನಾವಣೆಯಲ್ಲಿ ಯಾರು ಯಾತಕ್ಕೋಸ್ಕರ ಸೋಲಿಸ್ತಾರೆ, ಯಾತಕ್ಕೋಸ್ಕರ ಗೆಲ್ಲಿಸ್ತಾರೆ ಅಂತಕ್ಕಂಥದ್ದು ನಿಗೂಢ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಅಂಗ. ಸೊ ಹಾಗಾಗಿ ಇವತ್ತು ಜನ ತೀರ್ಪು ಕೊಟ್ಟಿದ್ದಾರೆ. ಕಾರ್ಯಕರ್ತರಾಗ್ಲಿ ಮುಖಂಡರುಗಳಾಗ್ಲಿ ಯಾವುದೇ ಕಾರಣಕ್ಕೂ ಎದೆಗುಂದುವಂತ ಅವಶ್ಯಕತೆ ಇಲ್ಲ. ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅಭಿವೃದ್ಧಿ ಗುರಿಯನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾ ಇದೆ. ಜೊತೆಗೆ ನಮ್ಮ ಗ್ಯಾರಂಟಿಗಳು ಬಹುಶಃ ಪ್ರತಿಯೊಂದು ಕುಟುಂಬದ ಜೀವನ ಶೈಲಿಯನ್ನ ಮುಂದಿನ 3 ವರ್ಷಗಳಲ್ಲಿ ಬದಲಾವಣೆ ಮಾಡಿ ಇಡೀ ರಾಷ್ಟ್ರಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಒಂದು ಆರ್ಥಿಕ ಚೈತನ್ಯವನ್ನ ಕೊಡುವಂತ ವ್ಯವಸ್ಥೆ ಇದಾಗ್ತದೆ. ಸೊ ಬೇರೆ ಯಾರೇ ಕೂಡ ಬಂದರೂ ಕೂಡ ನೀವು ಅದನ್ನ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾವ ರೀತಿಯ ಬದಲಾವಣೆ ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಕೂಡ ಬಡವರು ಮತ್ತು ರೈತರು ಯಾವ ರೀತಿಯಾಗಿ ಇದರ ಅನುಕೂಲಗಳನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು ಇವತ್ತು ಇದು ರಾಜಕೀಯ ಚರ್ಚೆಯ ವಿಚಾರ ಆಗಿರ್ಬೋದು. ಮಾನವನ ಅಭಿವೃದ್ಧಿ ಆದರೆ ಮಾತ್ರ ನಮ್ಮ GDP ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ರಾಜ್ಯ, ಒಂದು ಜಿಲ್ಲೆ, ಒಂದು ಕ್ಷೇತ್ರದ ಅಭಿವೃದ್ಧಿ ಮಾನವನ ಅಭಿವೃದ್ಧಿಯ ಸೂಚ್ಯಾಂಕವನ್ನು ತೋರಿಸ್ತದೆ. ಸೊ ಹಾಗಾಗಿ ಇದು ವೈಯಕ್ತಿಕ ಆದಾಯದ ಮೂಲ ಜಾಸ್ತಿ ಆದಂಗೆಲ್ಲ, ಅವರಿಗೆ ಉತ್ತಮವಾದಂಥ ರೀತಿಯಲ್ಲಿ ಬದುಕನ್ನು ಸಾಧನೆ ಮಾಡಿ ಸಾಗಿಸ್ಲಿಕ್ಕೆ ಸಾಧ್ಯ ಆದಾಗೆಲ್ಲ ನಮ್ಮ ಅಭಿವೃದ್ಧಿ ಆಗ್ತದೆ. ಖಂಡಿತ ಕರ್ನಾಟಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, D.K. Shivakumar ಅವರ ನೇತೃತ್ವದಲ್ಲಿ ಮುಂದಿನ 4 ವರ್ಷಗಳಲ್ಲಿ ರಾಷ್ಟ್ರಕ್ಕೆ ನಂಬರ್ 1 ರಾಜ್ಯ ಆಗಿ ಹೊರಹೊಮ್ಮುವಂತ ವಿಶ್ವಾಸ ನನಗಿದೆ. ಆ ಕೆಲಸ ಆಗ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.